Hi friends, welcome to Kannada moral stories. ಮಧ್ಯರಾತ್ರಿ 12 ಗಂಟೆಯಾಗಿತ್ತು. ನಾವೆಲ್ಲರೂ ನಮ್ಮ ಮಗಳ ಜನ್ಮದಿನಕ್ಕಾಗಿ ತಯಾರಿ ನಡೆಸುತ್ತಿದ್ದೆವು. ಪಲ್ಲವಿಗೆ ಸರ್ಪ್ರೈಸ್ ಕೊಡಲು ಪ್ಲಾನ್ ಮಾಡಿದ್ದೆವು. ಆದರೆ ಪಲ್ಲವಿ ಮಾತ್ರ ಇನ್ನೂ ಮಲಗಿರಲಿಲ್ಲ. ಅವಳ ರೂಮ್ನಲ್ಲಿ ಕುಳಿತು ಯಾರ ಜೊತೆಯೋ ಚಾಟಿಂಗ್ ಮಾಡುತ್ತಿದ್ದಳು. ರೂಮಿನ ಹೊರಗಡೆ ಏನೋ ಶಬ್ದಗಳು ಕೇಳಿ ಬರುತ್ತಿದ್ದವು. ಆದ್ದರಿಂದ ಅವಳು ಈಗ ಸ್ವಲ್ಪ ಬಾಗಿಲು ತೆಗೆದು ಬಗ್ಗಿ ನೋಡಿದ್ದಳು. ಹಾಲಿನಲ್ಲಿ ಸೋಫಾದ ಮೇಲೆ ಕುಳಿತು ತಂದೆ, ತಾಯಿ ಮತ್ತು ಅವಳ ತಮ್ಮ ಮಾತನಾಡಿಕೊಳ್ಳುತ್ತಿದ್ದರು. ಅವಳು ಅದನ್ನು ಗಮನಿಸಿದ ನಂತರ ಮತ್ತೆ ಬಾಗಿಲು ಮುಚ್ಚಿಕೊಂಡಳು. ಸ್ವಲ್ಪ ಸಮಯದಲ್ಲಿಯೇ ಪಲ್ಲವಿ ಅವರ ತಂದೆ ಬಂದು ಈಗ ಬಾಗಿಲು ತಟ್ಟುತ್ತಾರೆ. ಆದರೆ ಪಲ್ಲವಿ ಮಾತ್ರ ಬಾಗಿಲು ತೆರೆಯಲಿಲ್ಲ. ಅವಳು ಚಾಟಿಂಗ್ನಲ್ಲಿಯೇ ಮುಳುಗಿದ್ದಳು. ಪಲ್ಲವಿ, ಪಲ್ಲವಿ ಎಂದು ಜೋರಾಗಿ ಕರೆದು ಕೇಳಿದರು. ಆದರೆ ಪಲ್ಲವಿ ಮಾತ್ರ ಬಾಗಿಲು ತೆರೆಯಲಿಲ್ಲ. ಅವರಂದುಕೊಂಡರು, ಬಹುಶಃ ನನ್ನ ಮಗಳು ಮಲಗಿರಬಹುದು ಎಂದು. ಬಾಗಿಲು ತಳ್ಳಿದರೆ ಒಳಗಿನಿಂದ ಲಾಕ್ ಮಾಡಲಾಗಿತ್ತು. ಪಲ್ಲವಿ ಮಾಮೂಲಿಯಾಗಿ ಬಾಗಿಲನ್ನು ಲಾಕ್ ಮಾಡುವುದಿಲ್ಲ. ಆದರೆ ಈ ನಡುವೆ ಅವಳು ಒಳಗಿನಿಂದ ಬಾಗಿಲು ಲಾಕ್ ಮಾಡಿಕೊಳ್ಳುತ್ತಿದ್ದಳು. ಅವರ ತಂದೆ ಮಗಳು ಮಲಗಿರುತ್ತಾಳೆ ಎಂದುಕೊಂಡು ಈಗ ಮಗಳಿಗೆ ಫೋನ್ ಮಾಡಿದರು. ಫೋನ್ ರಿಂಗ್ ಆದ ತಕ್ಷಣ ಪಲ್ಲವಿ ಎದ್ದು ಫೋನನ್ನು ಅಟೆಂಡ್ ಮಾಡುತ್ತಾಳೆ. ತಕ್ಷಣ ಆ ಕಡೆಯಿಂದ ಅವರ ತಂದೆ ಹ್ಯಾಪಿ ಬರ್ತ್ಡೇ ಅಮ್ಮ ಎಂದು ಹೇಳುತ್ತಾರೆ. Thank you ಅಪ್ಪ ಎಂದು ನಗುತ್ತಾ ಹೇಳಿದಳು ಪಲ್ಲವಿ. ನಂತರ ಅವರ ತಮ್ಮ ಮತ್ತು ತಾಯಿ ಕೂಡ ವಿಶ್ ಮಾಡುತ್ತಾರೆ. ಈಗ ಪಲ್ಲವಿಯ ತಾಯಿ ಹೇಳಿದರು, ನಾನು ಮತ್ತು ನೀವು ಎಲ್ಲೋ ಊರಿನಲ್ಲಿ ಇರುವ ರೀತಿ ಮಾತನಾಡುತ್ತೀಯಲ್ಲಮ್ಮ, ತಕ್ಷಣ ಬಂದು ಬಾಗಿಲು ತೆಗಿ, ನಾವೆಲ್ಲರೂ ಬಾಗಿಲ ಬಳಿ ಕಾಯುತ್ತಿದ್ದೇವೆ ಎಂದರು. ನಿನ್ನ ತಮ್ಮ ನಿನಗಾಗಿ ಒಂದು ಚಾಕ್ಲೇಟ್ ಕೇಕ್ ಅನ್ನು ಕೂಡ ತೆಗೆದುಕೊಂಡು ಬಂದಿದ್ದಾನೆ. ಈಗ ಪಲ್ಲವಿ ಬಾಗಿಲು ತೆಗೆದು ಹೊರಗೆ ಬಂದಳು. ಕೇಕನ್ನು ಕಟ್ ಮಾಡುತ್ತಾಳೆ. ಪಲ್ಲವಿಯ ತಂದೆ ಮಗಳಿಗಾಗಿ ಒಂದು ಸ್ಪೆಷಲ್ ಗಿಫ್ಟ್ ಅನ್ನು ಕೂಡ ಕೊಡುತ್ತಾರೆ. ಈಗ ಪಲ್ಲವಿ, ಅಪ್ಪ ನನಗೆ ನಿದ್ದೆ ಬರುತ್ತಿದೆ, ನಾನು ಹೋಗಿ ಮಲಗುತ್ತೇನೆ ಎಂದು ಹೇಳಿ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಪಲ್ಲವಿಯ ತಾಯಿ ತುಂಬಾ ಬೇಜಾರು ಮಾಡಿಕೊಂಡ್ರು. ಆಗ ಪಲ್ಲವಿಯ ಅಪ್ಪ ಹೇಳುತ್ತಾರೆ, ನನ್ನ ಮಗಳಿಗೆ ನಿದ್ದೆ ಬರುತ್ತಿದೆ, ಅವಳನ್ನು ಮಲಗಲು ಬಿಡು, ನಾವೆಲ್ಲರೂ ಹೋಗಿ ಮಲಗೋಣ ಬನ್ನಿ ಎಂದು ಹೇಳುತ್ತಾರೆ. ಅವರೆಲ್ಲರೂ ಸರಿ ಎಂದು ಹೇಳುತ್ತಾ ಕೇಕನ್ನು ತಿಂದು ಹೋಗಿ ಮಲಗಿಕೊಂಡರು. ಪಲ್ಲವಿ ಮಾತ್ರ ಇನ್ನೂ ಮಲಗದೆ ಯಾರ ಜೊತೆಯೋ ಚಾಟಿಂಗ್ನಲ್ಲೇ ಮುಳುಗಿದ್ದಳು. ಪ್ರತಿದಿನ ಮಗಳು ಕಾಲೇಜ್ಗೆ ಹೋಗಿ ಬರುತ್ತಿದ್ದಳು. ಪ್ರತಿದಿನ ಅವಳ ರೂಮ್ಗೆ ಹೋಗಿ ಡೋರ್ ಲಾಕ್ ಮಾಡಿಕೊಳ್ಳುತ್ತಿದ್ದಳು. ಈಗ ಪಲ್ಲವಿಯ ತಂದೆ ಯೋಚಿಸತೊಡಗಿದರು. ಅವರಿಗೆ ಪಲ್ಲವಿಯ ಮೇಲೆ ಅನುಮಾನ ಕೂಡ ಶುರುವಾಗಿತ್ತು. ಯಾಕೆಂದರೆ ಈ ಕಾಲದಲ್ಲಿ ಮಕ್ಕಳು ಯಾವ ರೀತಿ ಇದ್ದಾರೆ ಎಂದು ಅವರಿಗೂ ಕೂಡ ಚೆನ್ನಾಗಿಯೇ ಗೊತ್ತಿತ್ತು. ಆದರೆ ನನ್ನ ಮಗಳು ಆ ರೀತಿ ಇರುವುದಿಲ್ಲ ಎಂದುಕೊಂಡರು ಶೇಖರ್. ಸೆಕೆಂಡ್ ಇಯರ್ ಮುಗಿಯುವವರೆಗೂ ತಂದೆ ಎನ್ನುವುದನ್ನು ಬಿಟ್ಟು ಬೇರೆ ಪ್ರಪಂಚವೇ ಗೊತ್ತಿರಲಿಲ್ಲ ಪಲ್ಲವಿಗೆ. ತಂದೆಯ ಬಳಿಯೇ ಅವಳ ಎಲ್ಲ ಪ್ರೀತಿ ಸಂತೋಷವೆಲ್ಲ. ಅವಳು ಕೇಳಿದ ಎಲ್ಲವನ್ನು ತಂದೆ ಅವಳಿಗಾಗಿ ಮಾಡುತ್ತಿದ್ದರು. ಪಲ್ಲವಿ ಮಗುವಾಗಿ ಇದ್ದಾಗಿನಿಂದಲೂ ಅವಳು ತಂದೆ ಇದ್ದರೆ ಮಾತ್ರ ಊಟ ಮಾಡುತ್ತಿದ್ದಳು. ಯಾವಾಗಲೂ ಅಪ್ಪ ಬೇಕು ಅಪ್ಪ ಬೇಕು ಎಂದು ಗಲಾಟೆ ಮಾಡುತ್ತಿದ್ದಳು. ಅವಳು ದೊಡ್ಡವಳಾದ ನಂತರ ಕೂಡ ಅವರಪ್ಪ ಬರುವವರೆಗೂ ಊಟ ಮಾಡದೆ ಕಾಯುತ್ತಿದ್ದಳು. ಅವರ ತಂದೆಗೆ ಸ್ವಲ್ಪ ಜ್ವರ ಬಂದರೂ ಕೂಡ ಪಲ್ಲವಿ ಸಹಿಸಿಕೊಳ್ಳುತ್ತಿರಲಿಲ್ಲ.
ಆದರೆ ಈಗ ಪಲ್ಲವಿ ಪೂರ್ತಿಯಾಗಿ ಬದಲಾಗಿ ಹೋಗಿದ್ದಳು. ಶೇಖರ್ ಅವರು ಮಾತ್ರ ತನ್ನ ಮಗಳಿಗಾಗಿ ಯಾವುದೇ ಕಷ್ಟ ಬರದ ಹಾಗೆ ನೋಡಿಕೊಳ್ಳುತ್ತಿದ್ದರು. ಈಗ ಪಲ್ಲವಿ BCom exam ಮುಗಿಸಿದ್ದಳು. ಸಮ್ಮರ್ ಹಾಲಿಡೇಸ್ಗೆ ಎಲ್ಲಾದರೂ ಹೊರಗಡೆ ಹೋಗೋಣ ಎಂದು ತಂದೆ ಕೇಳಿದರು. ಯಾತಕ್ಕೆ ಅಪ್ಪ ಇಷ್ಟು ಬಿಸಿಲಿನಲ್ಲಿ, ಬೇಡ ಬೇಡ ಬಿಡಿ ಎಂದು ಹೇಳಿದಳು ಪಲ್ಲವಿ. ಈಗ ಶೇಖರ್ ಅವರು ಹೇಳುತ್ತಾರೆ, ನಾವು ಎಲ್ಲಾದರೂ ತಂಪಾಗಿರುವ ಪ್ರದೇಶಗಳಿಗೆ ಹೋಗೋಣ ಮಗಳೇ. ಊಟಿ, ಕೊಡೈಕೆನಾಲ್ ಅಥವಾ ಕಾಶ್ಮೀರಕ್ಕೆ ಹೋಗೋಣ. ಮತ್ತೆ ಈ ರೀತಿಯಾದಂತಹ ಸಮಯ ಬರುತ್ತದೆಯೋ ಇಲ್ಲವೋ. ನೀನು ನಿನ್ನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅಮೆರಿಕಾಗೆ ಹೋಗಬೇಕು ಅಂದುಕೊಳ್ಳುತ್ತಿದ್ದೀಯ ತಾನೆ? ಒಂದು ವೇಳೆ ನೀನು ಅಮೆರಿಕಾಗೆ ಹೊರಟು ಹೋದರೆ ಮತ್ತೆ ನಾವೆಲ್ಲರೂ ಸೇರಿ ಎಲ್ಲಿಗೂ ಹೋಗಲಾಗುವುದಿಲ್ಲ ಎಂದು ಹೇಳಿದರು. ಇಲ್ಲ ಅಪ್ಪ, ನನಗೆ ತುಂಬಾ ಕೆಲಸಗಳು ಇದ್ದಾವೆ. ನನಗೆ ಒಳ್ಳೆಯ ಯೂನಿವರ್ಸಿಟಿನಲ್ಲಿ ಅಡ್ಮಿಷನ್ ಸಿಗುತ್ತೋ ಇಲ್ಲವೋ ಎನ್ನುವ ಟೆನ್ಷನ್ ಕೂಡ ನನಗಿದೆ. ಆಗ ಅವರಪ್ಪ ಹೇಳುತ್ತಾರೆ, ಮಗಳೇ, ನೀನು ಫೀಸ್ನ ಬಗ್ಗೆ ಯಾವುದೇ ಟೆನ್ಷನ್ ಪಡಬೇಡ, ನಾನಿದ್ದೇನೆ ಎಂದು. ನಿನ್ನ ಓದಿಗಾಗಿ ನಾನು ಸಪರೇಟ್ ಆಗಿ ದುಡ್ಡನ್ನು ಸೇವ್ ಮಾಡಿ ಇಟ್ಟುಕೊಂಡಿದ್ದೇನೆ. ನಿನ್ನ ಹೆಸರಿನ ಮೇಲೆ ಸ್ವಲ್ಪ ಆಸ್ತಿ ಕೂಡ ಮಾಡಿದ್ದೇನೆ. ನಿನ್ನ ವಿದ್ಯೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಇಲ್ಲ ಅಪ್ಪ, ಈಗ ನನಗೆ ಹೊರಗಡೆ ಸುತ್ತಾಡುವ ಮನಸ್ಸಿಲ್ಲ ಎಂದು ಹೇಳಿದಳು ಪಲ್ಲವಿ. ಮರುದಿನದಿಂದ ವೀಸಾಗಾಗಿ ಓಡಾಡುತ್ತಿದ್ದೇನೆ ಎಂದು ಅವಳು ಬೆಳಿಗ್ಗೆಯೇ ತಿಂದು ತಿಂದು ಮನೆಯಿಂದ ಹೊರಟು ಹೋಗುತ್ತಿದ್ದಳು. ಅವಳು ಸಾಯಂಕಾಲದವರೆಗೂ ಮನೆಗೆ ವಾಪಸ್ ಬರುತ್ತಿರಲಿಲ್ಲ. ಅಪ್ಪ ಫೋನ್ ಮಾಡಿದರೂ ಕೂಡ ಫೋನ್ ಅಟೆಂಡ್ ಮಾಡುತ್ತಿರಲಿಲ್ಲ. ತುಂಬಾ ಬಾರಿ ಫೋನ್ ಮಾಡಿದರೆ ಇನ್ನೂ ಕೆಲಸ ಆಗಿಲ್ಲ, ತುಂಬಾ ಜನ ಇದ್ದಾರೆ, ಸಾಯಂಕಾಲ ಆಗಬಹುದು ಎಂದು ಹೇಳಿ ಫೋನ್ ಕಟ್ ಮಾಡಿಬಿಡುತ್ತಿದ್ದಳು. ಒಂದು ದಿನ ಬೆಳಿಗ್ಗೆ ಆಫೀಸ್ಗೆ ಎಂದು ಹೊರಡಲು ಸಿದ್ಧರಾದರು ಶೇಖರ್ ಅವರು. ಎಲ್ಲರಿಗೂ ಬಾಯ್ ಅಂತ ಹೇಳಿ ಮನೆಯಿಂದ ಹೊರಡುತ್ತಾರೆ. ಅವರ ತಂದೆಯ ಹಿಂದೆಯೇ ಬ್ಯಾಗ್ ಅನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾಳೆ ಪಲ್ಲವಿ. ಪಲ್ಲವಿಯ ತಾಯಿ ಇದನ್ನು ಗಮನಿಸಿ, ಬ್ಯಾಗ್ ಅನ್ನು ತೆಗೆದುಕೊಂಡು ಎಲ್ಲಿ ಹೋಗುತ್ತಿದ್ದೀಯಾ ಪಲ್ಲವಿ ಎಂದು ಕೇಳಿದರು. ತಾಯಿ ಕೇಳುವಷ್ಟರಲ್ಲಿಯೇ ಗೇಟ್ನ ಬಳಿಗೆ ಹೊರಟು ಹೋಗಿದ್ದಳು ಪಲ್ಲವಿ. ಅಮ್ಮ, ಫಂಕ್ಷನ್ಗೆ ಹಾಕಿಕೊಳ್ಳುವ ಬಟ್ಟೆಗಳಮ್ಮ ಇವು. ಇವುಗಳನ್ನು ಡ್ರೈ ಕ್ಲೀನ್ಗೆ ಕೊಡಲು ತೆಗೆದುಕೊಂಡು ಹೋಗುತ್ತಿದ್ದೇನೆ. ಡ್ರೈ ಕ್ಲೀನ್ಗೆ ಕೊಡುವ ಬಟ್ಟೆಗಳನ್ನು ಸೂಟ್ ಕೇಸ್ನಲ್ಲಿ ಎತ್ತಿಕೊಂಡು ಹೋಗುವ ಅವಶ್ಯಕತೆ ಏನಿದೆ ಅಮ್ಮ? ರೆಗ್ಯುಲರ್ ಆಗಿ ತೆಗೆದುಕೊಂಡು ಹೋಗುವ ಬ್ಯಾಗ್ನಲ್ಲಿಯೇ ತೆಗೆದುಕೊಂಡು ಹೋಗಬಹುದಲ್ಲವೇ? ಹೋಗ್ಲಿ ಬಿಡು ಅಮ್ಮ, ಈಗ ಎಲ್ಲವನ್ನು ಇದರಲ್ಲಿಯೇ ತುಂಬಿಸಿದ್ದೇನೆ, ಪರವಾಗಿಲ್ಲ ಬಿಡು ಎಂದು ಹೇಳಿ ಮಗಳು ಅಲ್ಲಿಂದ ಮುಂದೆ ಹೊರಟು ಹೋದಳು. ಅವರ ತಾಯಿ ತನ್ನ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಈಗ ಸುಮ್ಮನಾಗಿ ಬಿಟ್ಟರು. ಆದರೆ ಎಷ್ಟು ಸಮಯವಾದರೂ ಪಲ್ಲವಿ ಮನೆಗೆ ವಾಪಸ್ ಬರಲಿಲ್ಲ. ಸ್ವಲ್ಪ ಸಮಯದ ನಂತರ ಶೇಖರ್ ಅವರು ತನ್ನ ಹೆಂಡತಿಗೆ ಫೋನ್ ಮಾಡುತ್ತಾರೆ. ಪಲ್ಲವಿ ಏನ್ ಮಾಡುತ್ತಿದ್ದಾಳೆ ಎಂದು ಕೇಳುತ್ತಾರೆ. ಆಗ ಆಕೆಗೆ ನೆನಪಾಯಿತು, ಮಗಳು ಡ್ರೈ ಕ್ಲೀನ್ಗೆ ಬಟ್ಟೆ ಕೊಡಲು ಹೋಗಿದ್ದಳೆಂದು. ಡ್ರೈ ಕ್ಲೀನ್ ಅಂಗಡಿ ಪಕ್ಕದಲ್ಲಿಯೇ ಇದೆಯಲ್ಲ, ಡ್ರೈ ಕ್ಲೀನ್ಗೆ ಬಟ್ಟೆ ಕೊಡುತ್ತೇನೆ ಎಂದು ಹೋದವಳು ಇಷ್ಟೊತ್ತಾದರೂ ಕೂಡ ವಾಪಸ್ ಯಾಕೆ ಬಂದಿಲ್ಲ? ಬಹುಶಃ ಸ್ನೇಹಿತರ ಮನೆಗೆ ಹೋಗಿರುತ್ತಾಳೆ ಬಿಡಿ ಎಂದು ಹೇಳಿ ಫೋನ್ ಕಟ್ ಮಾಡಿದಳು ಆಕೆ. ನಂತರ ಮಗನನ್ನು ಡ್ರೈ ಕ್ಲೀನ್ ಅಂಗಡಿಯ ಬಳಿ ಮತ್ತು ಸ್ನೇಹಿತರ ಮನೆಗೆ ಕಳುಹಿಸಿಕೊಡುತ್ತಾರೆ.
ಆಗ ಡ್ರೈ ಕ್ಲೀನ್ ಅಂಗಡಿಯವನು ಪಲ್ಲವಿ ಇಲ್ಲಿಗೆ ಬರಲಿಲ್ಲ ಎಂದು ಹೇಳಿದನು. ರಾಜೇಶ್ ತಕ್ಷಣವೇ ಮನೆಗೆ ಬಂದು ಈ ಮಾತುಗಳನ್ನು ಅವರ ತಾಯಿಗೆ ಹೇಳಿದನು. ಈಗ ತಾಯಿಗೆ ತುಂಬಾ ಟೆನ್ಷನ್ ಆಗಿಬಿಟ್ಟಿತ್ತು. ಅವರು ತಕ್ಷಣ ತಮ್ಮ ಗಂಡನಿಗೆ ಫೋನ್ ಮಾಡಿದರು. ಹೆಂಡತಿಯ ಮಾತುಗಳಿಂದ ಹೆದರಿದ ಶೇಖರ್ ಅವರು ಇಮಿಡಿಯೇಟ್ ಆಗಿ ಮನೆಗೆ ವಾಪಸ್ ಬಂದಿದ್ದರು. ಮಗಳಿಗೆ ಎಷ್ಟೋ ಬಾರಿ ಫೋನ್ ಮಾಡಿದರೂ ಮಗಳ ಫೋನ್ ಈಗ ಸ್ವಿಚ್ ಆಫ್ ಆಗಿತ್ತು. ಅವರು ಈಗ ತಕ್ಷಣ ಪಲ್ಲವಿಯ ಎಲ್ಲ ಫ್ರೆಂಡ್ಸ್ಗೂ ಕೂಡ ಫೋನ್ ಮಾಡುತ್ತಾರೆ. ಯಾರನ್ನೇ ಕೇಳಿದರೂ ಅಂಕಲ್ ನಮಗೇನು ಗೊತ್ತಿಲ್ಲ ಎಂದೇ ಹೇಳುತ್ತಿದ್ದರು. ಈಗ ಪಲ್ಲವಿಯ ತಂದೆ ತಾಯಿ ತುಂಬಾ ಹೆದರಿಕೊಂಡರು. ಪಲ್ಲವಿಯ ತಾಯಿ ಹೇಳುತ್ತಾರೆ, ರೀ, ನಾವು ತಕ್ಷಣ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಎಂದು. ಆದರೆ ಶೇಖರ್ ಅವರು ಹೆಂಡತಿಯನ್ನೇ ದೀರ್ಘವಾಗಿ ದಿಟ್ಟಿಸಿ ನೋಡಿ ಬೇಡ ಎಂದು ಹೇಳುತ್ತಾರೆ. ಯಾವಾಗಲೂ ನನಗೆ ಬಂದ ಅನುಮಾನ ಈಗ ಸತ್ಯವಾಗಿದೆ ಎಂದು ಅವರ ಮನಸ್ಸಿಗೆ ಅನ್ನಿಸುತ್ತಿತ್ತು. ಈಗ ಅವರು ತಕ್ಷಣ ಪಲ್ಲವಿಯ ರೂಮ್ಗೆ ಹೋಗಿ ನೋಡುತ್ತಾರೆ. ಪಲ್ಲವಿಯ ಆ ಲ್ಯಾಪ್ಟಾಪ್ನ ಕೆಳಗೆ ಒಂದು ಪತ್ರವಿತ್ತು. ಆ ಪತ್ರವನ್ನು ತೆಗೆದು ನೋಡಿದಾಗ ಅದರಲ್ಲಿ ಒಬ್ಬ ಹುಡುಗನ ಜೊತೆ ತುಂಬಾ ಕ್ಲೋಸ್ ಆಗಿ ನಿಂತುಕೊಂಡು ಹಿಡಿದಂತಹ ಒಂದು ಫೋಟೋ ಕೂಡ ಇತ್ತು. ಆ ಫೋಟೋದ ಜೊತೆಯಲ್ಲಿಯೇ ಒಂದು ಪತ್ರ ಸಿಕ್ಕಿತ್ತು. ಅದನ್ನು ಓದಲು ಶುರು ಮಾಡಿದರು ಈಗ ಶೇಖರ್ ಅವರು. ಅಪ್ಪ, ಈ ಫೋಟೋದಲ್ಲಿ ಇರುವ ಹುಡುಗ ಅನಿಲ್. ನಾನು ಅವನನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ. ಅವನಿಲ್ಲದೆ ನನ್ನಿಂದ ಜೀವಿಸಲು ಸಾಧ್ಯವಿಲ್ಲ. ನೀವು ನನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ನನಗೆ ಚೆನ್ನಾಗಿ ಗೊತ್ತು. ನಾವು ಪ್ರೀತಿಸುತ್ತಿದ್ದೇವೆ ಎಂದು ತಂದೆ ತಾಯಿ ಬಳಿ ಹೇಳಿದ ಮಕ್ಕಳನ್ನು ತಂದೆ ತಾಯಿಯರು ಕೊಂದು ಹಾಕುತ್ತಿದ್ದಾರೆ. ಯಾವ ತಂದೆ ತಾಯಿಯು ಅವರ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ನಿಮಗೆ ನಾವು ಬೇಕಾ ಇಲ್ಲ ಅವನು ಬೇಕಾ ಎಂದು ಕೇಳುತ್ತಾರೆ. ನನಗೆ ನನ್ನ ಪ್ರೀತಿಯೇ ಮುಖ್ಯ. ನಾನು ಈ ಮನೆಯನ್ನು ಬಿಟ್ಟು ಅವನ ಜೊತೆ ಹೊರಟು ಹೋಗುತ್ತಿದ್ದೇನೆ. ನೀವು ಈ ಲೆಟರನ್ನು ನೋಡುವ ಸಮಯಕ್ಕೆಲ್ಲ ನಾನು ಅನಿಲ್ನ ಜೊತೆ ಮದುವೆ ಮಾಡಿಕೊಂಡು ಬಿಟ್ಟಿರುತ್ತೇನೆ. ನಮಗಾಗಿ ನೀವು ಹುಡುಕಾಡಬೇಡಿ. ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ಕೂಡ ಹೋಗಬೇಡಿ, ಏಕೆಂದರೆ ನಾವಿಬ್ಬರು ಮೇಜರ್ ಆಗಿದ್ದೇವೆ. ಕೊನೆಯಲ್ಲಿ ಪಲ್ಲವಿ ಎಂದು ಸೈನ್ ಮಾಡಲಾಗಿತ್ತು. ಈ ಪತ್ರವನ್ನು ಓದಿದ ಆ ತಂದೆಯ ಹೃದಯ ಒಡೆದಂತಾಯಿತು. ಮಗಳು ಓಡಿ ಹೋಗಿದ್ದಾಳೆ ಎಂದು ತಿಳಿದು ಅವರು ತುಂಬಾ ಚಿಂತೆಗೀಡಾದರು. ಆದರೆ ಆ ಮಾತನ್ನು ಅವರು ಯಾರ ಬಳಿಯೂ ಹೇಳಲಿಲ್ಲ. ಕೊನೆಗೆ ಅವರ ಹೆಂಡತಿ ಮತ್ತು ಮಗನಿಗೂ ಸಹ ಈ ವಿಷಯವನ್ನು ತಿಳಿಸಲಿಲ್ಲ. ಸತೀಶ್ ಅವರು ರೂಮ್ನಿಂದ ಹೊರಗೆ ಬಂದ ತಕ್ಷಣ ಅವರ ಹೆಂಡತಿ ಕೇಳಿದರು, ರೀ, ನಮ್ಮ ಮಗಳು ಪಲ್ಲವಿ ಎಲ್ಲಿ ಹೋಗಿದ್ದಾಳೆ ಎಂದು. ಆಗ ಶೇಖರ್ ಹೇಳುತ್ತಾರೆ, ಪಲ್ಲವಿ ಚೆನ್ನಾಗಿಯೇ ಇದ್ದಾಳೆ. ಯಾರಾದರೂ ಪಲ್ಲವಿಯ ಬಗ್ಗೆ ಕೇಳಿದರೆ ಅವರು ಸಿವಿಲ್ಸ್ಗಾಗಿ ಪ್ರಿಪೇರ್ ಆಗುತ್ತಿದ್ದಾಳೆ, ಆದ್ದರಿಂದಲೇ ದೆಹಲಿಗೆ ಹೋಗಿದ್ದಾಳೆ ಎಂದು ಹೇಳಿ. ಅವರು ಕೂಡ ಎಲ್ಲರ ಬಳಿಯೂ ಅದೇ ಮಾತನ್ನೇ ಹೇಳಿದರು. ಈಗ ಪ್ರತಿದಿನ ಪಲ್ಲವಿಯ ತಂದೆ ಪಲ್ಲವಿಯ ರೂಮ್ನಲ್ಲೇ ಮಲಗುತ್ತಿದ್ದರು. ಒಂದು ದಿನ ಬೆಳಗಿನ ಜಾವ ಮಗಳ ರೂಮ್ನಲ್ಲಿಯೇ ಅವರು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ತಂದೆಯ ಮರಣದ ಒಂದು ತಿಂಗಳ ನಂತರ ಮನೆಗೆ ವಾಪಸ್ ಬಂದಿದ್ದಳು ಪಲ್ಲವಿ. ತಮ್ಮ ದೂರದಿಂದಲೇ ಪಲ್ಲವಿಯನ್ನು ನೋಡಿ ನಗುತ್ತಾ ತಾಯಿಯನ್ನು ಕರೆದ, ಅಮ್ಮ, ಅಕ್ಕ ಬಂದಿದ್ದಾಳೆ, ಬೇಗ ಓಡಿ ಬಾ ಎಂದು. ಮಗಳನ್ನು ನೋಡಿದ ತಾಯಿ ಕೂಡ ತುಂಬಾ ಸಂತೋಷದಿಂದಲೇ, ಮಗಳೇ, ನೀನು ಹೇಗಿದ್ದೀಯಾ ಎಂದು ಕೇಳಿದರು. ನಾನು ಚೆನ್ನಾಗಿಯೇ ಇದ್ದೇನೆ ಎಂದು ಹೇಳಿದಳು ಈಗ ಪಲ್ಲವಿ. ಅಮ್ಮ, ಅಪ್ಪ ಎಲ್ಲಿ ಹೋಗಿದ್ದಾರೆ?
ಈಗ ಶಾಂತ ಅವರಿಗೆ ತುಂಬಾ ಕೋಪ ಬಂದಿತ್ತು. ಆಕೆ ಕೋಪದಿಂದ, ಛೀ, ಆ ನೀಚನ ಬಗ್ಗೆ ನೀನು ಮಾತನಾಡಬೇಡ ಎಂದು ಮಗಳನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದರು. ಅದೇನಮ್ಮ, ನೀನು ಯಾಕೆ ಅಪ್ಪನನ್ನು ಬೈತಾ ಇದೀಯಾ, ಏನಾಯಿತು ಎಂದು ಕೇಳುತ್ತಾಳೆ ಪಲ್ಲವಿ. ಈಗ ಆ ತಾಯಿ ಮಗಳಿಗೆ ಒಂದು ಗೋಡೆಯ ಕಡೆ ಕೈ ತೋರಿಸಿದಳು. ಆ ಗೋಡೆಯ ಮೇಲೆ ಪಲ್ಲವಿಯ ತಂದೆಯ ಫೋಟೋಗೆ ಹಾರವನ್ನು ಹಾಕಲಾಗಿತ್ತು. ಅಷ್ಟೇ, ಅದನ್ನು ನೋಡಿದ ತಕ್ಷಣ ಪಲ್ಲವಿ ಅಲ್ಲೇ ಕುಸಿದು ಬಿದ್ದಿದ್ದಳು. ಈಗ ಪಲ್ಲವಿ ಅಳುತ್ತಾ, ಇದೇನಮ್ಮ, ಇದೆಲ್ಲ ಹೇಗಾಯಿತು ಎಂದು ಕೇಳಿದಳು. ಆಗ ಶಾಂತ ಅವರು ಹೇಳುತ್ತಾರೆ, ಆ ನೀಚನ ಬಗ್ಗೆ ಏನು ಮಾತನಾಡಬೇಡ, ಅವನು ಸತ್ತಿದ್ದೇ ಒಳ್ಳೆಯದಾಯಿತು. ಅವನು ನಿನ್ನ ಮೇಲೆ ತೋರಿಸುತ್ತಿದ್ದ ಪ್ರೀತಿಯನ್ನು ನಾವು ನಿಜ ಎಂದುಕೊಂಡು ನಂಬಿದ್ದೆವು. ಆದರೆ ಅವನೊಬ್ಬ ನೀಚವಾದ ವ್ಯಕ್ತಿ ಎಂದು ಬಾಯಿಗೆ ಬಂದ ಹಾಗೆಲ್ಲ ಬೈಯುತ್ತಿದ್ದರು ಶಾಂತ ಅವರು. ಈಗ ಪಲ್ಲವಿಗೆ ಏನೂ ಅರ್ಥವಾಗಲಿಲ್ಲ. ಅವಳು ಅಮಾಯಕವಾಗಿ ತಾಯಿಯನ್ನೇ ನೋಡುತ್ತಾ, ಅಮ್ಮ ಏನಾಯಿತಮ್ಮ, ನೀವು ಯಾಕೆ ಅಪ್ಪನನ್ನು ಆ ರೀತಿ ಕೆಟ್ಟ ಮಾತುಗಳಿಂದ ಬೈತಾ ಇದ್ದೀರಾ ಎಂದು ಕೇಳುತ್ತಾಳೆ. ಈಗ ಪಲ್ಲವಿಯ ತಾಯಿ ಹೇಳುತ್ತಾರೆ, ಮಗಳೇ, ನನಗೆಲ್ಲ ಗೊತ್ತು, ನೀನು ನನ್ನ ಬಳಿ ಏನೂ ಹೇಳುವ ಅವಶ್ಯಕತೆ ಇಲ್ಲ. ನಿನ್ನ ತಂದೆ ನಿನ್ನ ರೂಮಿನಲ್ಲಿ ಫ್ಯಾನ್ಗೆ ನೇಣು ಹಾಕಿಕೊಂಡು ಸತ್ತು ಹೋದ ಎಂದು ಅವರು ತುಂಬಾ ಕೂಲಾಗಿ ಹೇಳಿದರು. ಈ ಮಾತನ್ನು ಕೇಳಿದ ಪಲ್ಲವಿಗೆ ತುಂಬಾ ಶಾಕ್ ಆಯಿತು. ಅವಳು ಹೇಳುತ್ತಾಳೆ, ಅಪ್ಪ ಸತ್ತು ಹೋದರೆ ನೀವು ಸ್ವಲ್ಪ ಕೂಡ ಬೇಸರ ಪಟ್ಟುಕೊಳ್ಳದೆ ನೋವು ಪಡದೆ ಈ ರೀತಿ ಹೇಗೆ ಮಾತನಾಡುತ್ತಿದ್ದೀರಾ ಅಮ್ಮ? ಪಲ್ಲವಿ, ನಿಮ್ಮ ತಂದೆ ಸಾಯುವ ಮೊದಲು ಒಂದು ಪತ್ರ ಬರೆದಿಟ್ಟಿದ್ದರು. ಇದನ್ನು ನೋಡಿದ ಮೇಲೆ ನಮಗೆಲ್ಲ ಸತ್ಯ ತಿಳಿದಿತ್ತು, ಅವನು ನಿನ್ನ ಜೊತೆ ಏನು ಮಾಡುತ್ತಿದ್ದರು ಎಂದು. ತಗೋ, ನೀನು ಕೂಡ ಇದನ್ನು ಓದು. ಈಗ ತಾಯಿ ಪಲ್ಲವಿಗೆ ಆ ಪತ್ರವನ್ನು ಕೊಡುತ್ತಾರೆ. ಆ ಕಾಗದ ಶೇಖರ್ ಅವರು ಸಾಯುವ ಮೊದಲು ತಮ್ಮ ಫ್ಯಾಮಿಲಿಗೆ ಬರೆದಂತಹ ಕೊನೆಯ ಪತ್ರವಾಗಿತ್ತು. ಆ ಪತ್ರದಲ್ಲಿ, ನನ್ನನ್ನು ಕ್ಷಮಿಸಿಬಿಡಿ, ಪಲ್ಲವಿ ಮನೆಯಿಂದ ಹೊರಟು ಹೋಗಲು ನಾನೇ ಕಾರಣ. ನಾನು ತುಂಬಾ ಸಮಯದಿಂದ ಪಲ್ಲವಿಗೆ ಲೈಂಗಿಕವಾಗಿ ಹಿಂಸೆ ಕೊಡುತ್ತಿದ್ದೆ. ನನ್ನ ಹಿಂಸೆಗಳನ್ನು ತಡೆಯಲಾರದೆ ಭಯಪಟ್ಟು ಪಲ್ಲವಿ ಮನೆ ಬಿಟ್ಟು ಓಡಿ ಹೋಗಿದ್ದಾಳೆ. ನನ್ನ ಬಗ್ಗೆ ಯಾರಿಗಾದರೂ ಹೇಳುತ್ತಾಳೆ ಎಂದು ಹೆದರಿಕೊಂಡು ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ನೀವೆಲ್ಲರೂ ಕ್ಷಮಿಸಿ, ನೀವೆಲ್ಲರೂ ಹುಷಾರಾಗಿ ಇರಿ ಎಂದು ಆ ಪತ್ರದಲ್ಲಿ ಬರೆಯಲಾಗಿತ್ತು. ಆ ಲೆಟರನ್ನು ಓದಿದ ಅವಳು ಈಗ ಜೋರಾಗಿ ಅಳತೊಡಗಿದಳು. ಮಗಳೇ, ನೀನು ಅಳಬೇಡ, ಆ ನೀಚವಾದ ವ್ಯಕ್ತಿ ಸತ್ತಿದ್ದೇ ಒಳ್ಳೆಯದಾಯಿತು. ನನಗೆ ಮೊದಲೇ ಇದೆಲ್ಲ ಗೊತ್ತಿದ್ದರೆ ನಾನೇ ಅವನನ್ನು ಕೊಂದು ಹಾಕುತ್ತಿದ್ದೆ. ಹೋಗ್ಲಿ ಬಿಡು, ನೀನ್ ಯಾಕೆ ಅಳ್ತಾ ಇದೀಯಾ? ನೀನೆದ್ದು ಫ್ರೆಶ್ ಆಗಿ ಬಾ, ನಿನಗಾಗಿ ನಾನು ಬಿಸಿ ಬಿಸಿಯಾಗಿ ನಿನಗಿಷ್ಟವಾದ ಊಟ ತಯಾರು ಮಾಡುತ್ತೇನೆ. ಇನ್ನು ಮೇಲಾದರೂ ನಾವು ಈ ಮನೆಯಲ್ಲಿ ಸಂತೋಷವಾಗಿ ಜೀವಿಸೋಣ ಎಂದು ಹೇಳುತ್ತಾ ಪಲ್ಲವಿಯ ತಾಯಿ ಶಾಂತಾ ಅವರು ಅಡಿಗೆ ಮನೆಗೆ ಹೋದರು. ಪಲ್ಲವಿ ಈಗ ತುಂಬಾ ಅಳುತ್ತಾ ತನ್ನ ರೂಮ್ಗೆ ಹೋದಳು. ಅವಳ ರೂಮ್ ಪೂರ್ತಿಯಾಗಿ ಕ್ಲೀನ್ ಆಗಿತ್ತು. ಅವಳ ರೂಮ್ನ ಟೇಬಲ್ ಮೇಲೆ ಅವರ ಅಪ್ಪ ಅವಳ ಬರ್ತಡೆಗೆ ಕೊಟ್ಟ ಗಿಫ್ಟ್ಗಳು ಹಾಗೆಯೇ ಬಿದ್ದಿದ್ದವು. ಆದರೆ ಆ ಗಿಫ್ಟ್ಗಳು ಓಪನ್ ಆಗಿದ್ದವು. ನಾನು ಈ ಗಿಫ್ಟ್ಗಳನ್ನು ಓಪನ್ ಮಾಡಲಿಲ್ವಲ್ಲ, ಯಾರು ಓಪನ್ ಮಾಡಿದರು ಎಂದು ಪಲ್ಲವಿ ಈಗ ಆ ಗಿಫ್ಟ್ಗಳನ್ನು ತೆರೆದು ನೋಡಿದಳು. ಆ ಗಿಫ್ಟ್ನಲ್ಲಿ ಒಂದು ಕಾಸ್ಟ್ಲಿ ವಾಚ್ ಇತ್ತು. ಪಲ್ಲವಿಯ ಬರ್ತ್ಡೇಗಾಗಿ ಆ ತಂದೆ ಮಗಳಿಗೆ ಕೊಟ್ಟಿದ್ದಂತಹ ಕೊನೆಯ ಗಿಫ್ಟ್ ಅದಾಗಿತ್ತು.
ಆ ದಿನ ಪ್ರಿಯಕರನ ಮಾಯೆಯಲ್ಲಿ ಬಿದ್ದು ಆ ಗಿಫ್ಟನ್ನು ಓಪನ್ ಸಹ ಮಾಡಿರಲಿಲ್ಲ ಪಲ್ಲವಿ. ಆದರೆ ಈ ದಿನ ತನ್ನ ತಂದೆ ಸತ್ತು ಹೋಗಿದ್ದಾರೆ ಎಂದು ತಿಳಿದ ನಂತರ ಪಲ್ಲವಿ ಅಳುತ್ತಾ ಆ ಗಿಫ್ಟನ್ನು ಓಪನ್ ಮಾಡಿದ್ದಳು. ಆ ವಾಚ್ ತುಂಬಾ ಸುಂದರವಾಗಿತ್ತು. ಪಲ್ಲವಿ ಮಾಲ್ನಲ್ಲಿ ಸೆಲೆಕ್ಟ್ ಮಾಡಿದ್ದಂತಹ ವಾಚ್ ಅದು. ಅದರ ರೇಟು ತುಂಬಾ ಜಾಸ್ತಿ ಎಂದು ಅವರು ಕೊಂಡುಕೊಂಡಿರಲಿಲ್ಲ. ಈಗ ಮಗಳ ಬರ್ತಡೆಗೆ ತಂದೆ ಅದೇ ವಾಚನ್ನೇ ಗಿಫ್ಟ್ ಕೊಟ್ಟಿದ್ದರು. ಅದರ ಕೆಳಗೆ ಒಂದು ಲೆಟರ್ ಇತ್ತು. ಅದನ್ನು ಈಗ ಪಲ್ಲವಿ ನೋಡಿ ಆಶ್ಚರ್ಯ ಪಡುತ್ತಾಳೆ, ಇದು ಹೇಗೆ ಬಂತು ಎಂದು. ಅವಳು ಈಗ ಅದನ್ನು ಓಪನ್ ಮಾಡಿ ಓದತೊಡಗಿದಳು. ಅವರ ತಂದೆ ಸಾಯುವ ಸ್ವಲ್ಪ ಸಮಯದ ಮುಂಚೆ ಆ ಪತ್ರವನ್ನು ಮಗಳಿಗಾಗಿ ಬರೆದಿಟ್ಟಿದ್ದರು. ಆ ಪತ್ರದಲ್ಲಿ ಈ ರೀತಿ ಬರೆಯಲಾಗಿತ್ತು: ಅಮ್ಮ ಪಲ್ಲವಿ, ಈ ಪತ್ರವನ್ನು ನೀನೇ ಮೊದಲನೆಯದಾಗಿ ನೋಡಬೇಕೆಂದು ನನ್ನ ಆಸೆ. ಬಹುಶಃ ಈ ಪತ್ರವನ್ನು ನೀನೇ ಮೊದಲನೆಯದಾಗಿ ನೋಡಿದ್ದೀಯಾ ಅಂದುಕೊಳ್ಳುತ್ತಿದ್ದೇನೆ. ಏನ್ ಮಗಳೇ, ನೀನು ಯಾರನ್ನಾದರೂ ಪ್ರೀತಿಸಿದರೆ ನಿನ್ನ ಪ್ರೀತಿಯನ್ನು ನಾನು ನಿರಾಕರಿಸಿ ನಿನ್ನನ್ನೇ ಕೊಲೆ ಮಾಡುತ್ತೇನೆಯೇ? ಇಷ್ಟೇನಾ ನೀನು ನನ್ನನ್ನು ಅರ್ಥ ಮಾಡಿಕೊಂಡಿದ್ದು? ನೀನು ಕಾಲೇಜು ಮುಗಿಯುವವರೆಗೂ ನಾನಿಲ್ಲದೆ ಒಂದು ದಿನ ಕೂಡ ಊಟ ಮಾಡಿರಲಿಲ್ಲ. ಈಗ ನಿನ್ನ ಕಣ್ಣಿಗೆ ನಾನು ವಿಲನ್ ಆಗಿಬಿಟ್ಟಿದ್ದೀನಾ? ನಿನ್ನನ್ನು ಸಾಯಿಸುವಷ್ಟು ರಾಕ್ಷಸನ ರೀತಿ ಕಾಣುತ್ತಿದ್ದಾನ ನಿನ್ನ ತಂದೆ? ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ನಿನ್ನನ್ನು ಪ್ರೀತಿಸಿದೆ. ನಿನ್ನನ್ನು ತಲೆಯ ಮೇಲೆಯೇ ಇಟ್ಟುಕೊಂಡು ಬೆಳೆಸಿದೆ. ನಿನ್ನನ್ನು ಯಾವಾಗಲೂ ಅಮ್ಮ ಎಂದೇ ಕರೆಯುತ್ತಿದ್ದೆ. ನಿನ್ನನ್ನು ಬೇರೆಯವರ ರೀತಿ ಹೋಗೆ ಬಾರೆ ಎಂದು ಯಾವತ್ತಾದರೂ ಕರೆದಿದ್ದೀನಾ? ಒಂದು ದಿನವಾದರೂ ನಿನ್ನ ಮೇಲೆ ಕೈ ಮಾಡಿದ್ದೀನಾ? ನೀನು ಹುಟ್ಟಿದಾಗಿಂದಲೂ ನಿನ್ನನ್ನು ನನ್ನ ತಾಯಿ ಎಂದೇ ಭಾವಿಸಿದೆ. ನಿನ್ನ ಮನಸ್ಸಿಗೆ ಕಷ್ಟವಾಗುವ ಯಾವ ಕೆಲಸವನ್ನು ನಾನು ಜೀವನದಲ್ಲಿ ಮಾಡಲೇ ಇಲ್ಲ. ಈಗ ಕೂಡ ನನ್ನ ಮಗಳು ಓಡಿ ಹೋಗಿದ್ದಾಳೆ ಎಂದು ಹೇಳಿದರೆ ಎಲ್ಲರೂ ನಿನ್ನನ್ನು ತಪ್ಪಾದ ಹುಡುಗಿ ಎಂದುಕೊಳ್ಳುತ್ತಾರೆ. ಆದ್ದರಿಂದಲೇ ನಾನೇ ನನ್ನ ಮಗಳಿಗೆ ಹಿಂಸೆ ಕೊಡುತ್ತಿದ್ದೆ. ನನ್ನಿಂದಲೇ ನನ್ನ ಮಗಳು ಮನೆ ಬಿಟ್ಟು ಓಡಿ ಹೋಗಿದ್ದಾಳೆ ಎಂದು ಪತ್ರ ಬರೆದಿದ್ದೇನೆ. ಎಲ್ಲರೂ ನನ್ನನ್ನು ಏನಾದರೂ ಅಂದುಕೊಂಡರೂ ಪರವಾಗಿಲ್ಲ, ಆದರೆ ನಿನ್ನನ್ನು ಮಾತ್ರ ಯಾರೂ ಒಂದು ಮಾತು ಅನ್ನುವುದಿಲ್ಲ. ನೀನು ನಿನ್ನ ಜೀವನವನ್ನು ಸಂತೋಷವಾಗಿ ಜೀವಿಸಬಹುದು. ಆದರೆ ನೀನು ಹೇಳಿದ ಒಂದು ಮಾತು ಮಾತ್ರ ನನ್ನಿಂದ ಅದನ್ನು ಜೀರ್ಣಿಸಿಕೊಳ್ಳಲಾಗಲಿಲ್ಲ. ನಿನ್ನನ್ನು ನಾನು ಕೊಲ್ಲುತ್ತೇನೆಯೇ? ನಿನ್ನ ಪ್ರೀತಿಗೆ ನಾನು ಅಡ್ಡವಾಗಿದ್ದೇನೆಯೇ? ನಿನ್ನ ತಾಯಿ ನಿನ್ನನ್ನು ಕೇವಲ 9 ತಿಂಗಳು ಮಾತ್ರ ತನ್ನ ಗರ್ಭದಲ್ಲಿ ಹೊತ್ತಿದ್ದಳು. ಆದರೆ ನಿನ್ನನ್ನು ನನ್ನ ಹೃದಯದಲ್ಲಿ 24 ವರ್ಷ ಹೊತ್ತಿದ್ದೇನೆ. ನಿನಗೆ ಸಣ್ಣ ಜ್ವರ ಬಂದರೇನೆ ನನಗೆ ನಿದ್ದೆ ಬರುತ್ತಿರಲಿಲ್ಲ. ತಾಯಿಯ ರೀತಿ ನಿನ್ನ ಜೊತೆ ಇರುತ್ತಿದ್ದೆ. ನಾನು ಸಂಪಾದಿಸಿದ ಪ್ರತಿಯೊಂದು ರೂಪಾಯಿಯೂ ನಿನಗಾಗಿಯೇ. ನಿನಗಾಗಿ ಮಾತ್ರ ನಾವು ತುಂಬಾ ದುಬಾರಿಯಾದಂತಹ ಬಟ್ಟೆಗಳನ್ನು ಕೊಡಿಸುತ್ತಿದ್ದೆ. ಆದರೆ ನಿನ್ನ ತಮ್ಮನಿಗೂ ಕೂಡ ನಾನು ಮಾಮೂಲಿ ಬಟ್ಟೆಯನ್ನೇ ತರುತ್ತಿದ್ದೆ. ನಾನು ಮತ್ತು ನಿಮ್ಮ ತಾಯಿ ಕೂಡ ಮಾಮೂಲಿ ಬಟ್ಟೆಗಳನ್ನೇ ತರಿಸುತ್ತಿದ್ದೆವು. ಪ್ರತಿ ಪೈಸಾ ಪೈಸಾ ಕೂಡಿ ಹಾಕಿ ನಾವು ನಿನಗಾಗಿ ಇದೆಲ್ಲ ಆಸ್ತಿಯನ್ನು ಕೂಡಿಟ್ಟಿದ್ದೇವೆ. ನೀನು ಅಮೆರಿಕಾಗೆ ಹೋಗಬೇಕು ಎಂದು, ನೀನು ಜೀವನದಲ್ಲಿ ಯಾವಾಗ ಕೂಡ ಸೋಲಬಾರದೆಂದು. ಈಗಲಾದರೂ ಸರಿ, ನೀನು ಅಮೆರಿಕಾಗೆ ಹೋಗು, ನೀನು ಚೆನ್ನಾಗಿ ಓದಿಕೋ. ಯಾರೋ ನಿನ್ನೆ ಮೊನ್ನೆ ಪರಿಚಯ ಆದವನಿಗಾಗಿ ನಿನ್ನ ತಂದೆಯನ್ನು ಕೇವಲವಾಗಿ ಮಾತನಾಡಿದೆ ನೋಡು. ಆ ಮಾತುಗಳು ನನ್ನನ್ನು ನೆಮ್ಮದಿಯಿಂದ ಜೀವಿಸಲು ಬಿಡಲಿಲ್ಲ. ನೀನು ರಾತ್ರಿಯಲ್ಲಿ ಬಾಗಿಲು ಚಿಲಕ ಹಾಕಿಕೊಂಡಾಗಲೇ ನನಗೆ ಅನುಮಾನ ಬಂದಿತ್ತು, ನೀನು ಯಾರದ್ದೋ ಪ್ರೀತಿಯಲ್ಲಿ ಬಿದ್ದಿದ್ದೀಯಾ ಎಂದು. ಆದರೆ ನಾನು ಕೂಡ ಎಲ್ಲ ತಂದೆಯರ ರೀತಿ ಹುಚ್ಚನಾಗಿದ್ದೆ. ನನ್ನ ಮಗಳು ಆ ರೀತಿಯಾದಂತಹ ಕೆಲಸ ಮಾಡುವುದಿಲ್ಲ ಎಂದುಕೊಂಡಿದ್ದೆ. ಮಗಳ ಮೇಲೆ ಅತಿಯಾದ ಪ್ರೀತಿಯನ್ನು ಇಟ್ಟಿದ್ದೆ.
ನೀನು ಪ್ರೀತಿಸಿದವನು ನಿನ್ನನ್ನು ನನಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಜವಾಬ್ದಾರಿಯಿಂದ ನೋಡಿಕೊಳ್ಳಬಲ್ಲನ? ನಿಜ ಹೇಳುತ್ತಿದ್ದೇನೆ, ಆ ದೇವರು ಕೂಡ ತಂದೆಗಿಂತ ಹೆಚ್ಚಾಗಿ ನೋಡಿಕೊಳ್ಳಲು ಪ್ರೀತಿಸಲು ಸಾಧ್ಯ ಇಲ್ಲ. ನೀನು ಹುಟ್ಟಿದ ಕ್ಷಣದಿಂದಲೂ ನೀನೇ ನನಗೆ ಪ್ರಾಣ. ನಾನು ನಿನ್ನನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೆ ಎಂದು ನಿನಗೆ ಕೂಡ ಚೆನ್ನಾಗಿ ಗೊತ್ತು. ಕೇವಲ 2-3 ವರ್ಷದ ಮುಂಚೆ ಪರಿಚಯ ಆದವನು ತಂದೆಗಿಂತ ಮಿಗಿಲಾಗಿ ಬಿಟ್ಟನ? ಅವನು ನಿನ್ನ ತಂದೆಗಿಂತ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳಲು ಸಾಧ್ಯವೇನಾ? ಮಗಳೆಂದರೆ ಮತ್ತೆ ಜನಿಸಿದ ತಾಯಿ ಎಂದು ಅರ್ಥ. I love you ಎಂದು ಹೇಳಿ ಸಿನಿಮಾಗೆ ಕರ್ಕೊಂಡು ಹೋಗಿ ಪಾರ್ಕು ಸುತ್ತಲೂ ಸುತ್ತಿ ಗಿಫ್ಟ್ ಕೊಟ್ಟರೆ ಪ್ರೀತಿಯಿಂದ ನೋಡಿಕೊಂಡ ಹಾಗಲ್ಲ. ಅದು ನಿಮ್ಮ ವಯಸ್ಸಿನ ಮಹಿಮೆ ಅಷ್ಟೇ. ಈ ಸಮಾಜದಿಂದ ನೀವು ಅಂದುಕೊಂಡಂತಹ ನಿಮ್ಮ ತಪ್ಪಾದ ಆಲೋಚನೆಯಷ್ಟೇ. ನಾನು ಸತ್ತು ಹೋದರೂ ಪರವಾಗಿಲ್ಲ, ನನ್ನನ್ನು ಜನ ಏನಂದುಕೊಂಡರೂ ಪರವಾಗಿಲ್ಲ, ಆದರೆ ನನ್ನ ಮಗಳ ಮೇಲೆ ಮಾತ್ರ ಯಾರೂ ಒಂದು ಮಾತು ಕೂಡ ಹೇಳಬಾರದು. ನನ್ನ ಮಗಳನ್ನು ಯಾರೂ ಬೆರಳು ತೋರಿಸಿ ನೀನು ಈ ರೀತಿ ಮಾಡಿದೆ ಎನ್ನುವ ಮಾತು ನಿನಗೆ ಮಾತ್ರ ಬರಬಾರದು. ನೀನು ಗೌರವವಾಗಿ ಜೀವಿಸಬೇಕು. ನಾನು ಮಾಡಿದ್ದು ತಪ್ಪೋ ಸರಿಯೋ ನನಗೆ ಗೊತ್ತಿಲ್ಲ, ಆದರೆ ನೀನು ಮಾತ್ರ ತುಂಬಾ ಹುಷಾರಾಗಿ ಇರು. ನೀನು ಪ್ರೀತಿಸಿದವನಿಗಿಂತ ನಿನ್ನ ತಂದೆ ಯಾವಾಗಲೂ ಮುಂದೆಯೇ ಇರುತ್ತಾರೆ. ನೀನು ಪ್ರೀತಿಸಿ ಮನೆ ಬಿಟ್ಟು ಓಡಿ ಹೋದೆ, ಆದರೆ ನಿನಗೆ ಕೆಟ್ಟ ಹೆಸರು ಬರಬಾರದೆಂದು ನಾನು ಇದೆಲ್ಲವನ್ನು ಮಾಡಿದೆ. ನೀನು ಈಗ ಅಮೆರಿಕಾಗೆ ಹೋಗಿ ಚೆನ್ನಾಗಿ ಓದಿಕೋ. ಮುಂದೆ ನಿನ್ನ ವಿದ್ಯೆಯೇ ನಿನ್ನ ಕೈ ಹಿಡಿಯುತ್ತದೆ. ನನ್ನ ಈ ಕೊನೆಯ ಆಸೆಯನ್ನು ನೀನು ಖಂಡಿತ ನೆರವೇರಿಸಬೇಕು ಮಗಳೇ. ನಿನ್ನ ತಂದೆ ಶೇಖರ್ ಎಂದು ಬರೆಯಲಾಗಿತ್ತು. ಆ ಪತ್ರವನ್ನು ಓದುತ್ತಿದ್ದ ಹಾಗೆ ಅಲ್ಲಿಯೇ ತಲೆ ತಿರುಗಿ ಬಿದ್ದಳು ಪಲ್ಲವಿ. ಮಗಳು ಬಿದ್ದ ಶಬ್ದವನ್ನು ಕೇಳಿ ಪಲ್ಲವಿಯ ತಾಯಿ ಮತ್ತು ತಮ್ಮ ಅಲ್ಲಿಗೆ ಓಡಿ ಬಂದಿದ್ದರು. ಅವರು ಈಗ ಮಗಳನ್ನು ಸಂಭಾಳಿಸುತ್ತಾ, ಮಗಳೇ, ನೀನು ಯಾಕೆ ಅಳುತ್ತಿದ್ದೀಯಾ? ನಿನ್ನ ಅಪ್ಪನಂತಹ ನೀಚರು ಈ ಪ್ರಪಂಚದಲ್ಲಿ ತುಂಬಾ ಜನ ಇರುತ್ತಾರೆ. ಮೇಲೆ ಒಳ್ಳೆಯವರ ರೀತಿ ನಾಟಕವಾಡುವ ಅವರು ಒಳಗೊಳಗೆ ಅವರೊಬ್ಬ ದೊಡ್ಡ ಸೈಕೋ ಆಗಿರುತ್ತಾರೆ. ನೀನು ಅಳಬೇಡ ಮಗಳೇ ಎಂದು ಸಮಾಧಾನ ಮಾಡಿದಳು ಆ ತಾಯಿ. ಅಮ್ಮ, ನಮ್ಮ ಅಪ್ಪ ನನಗೆ ಆ ರೀತಿ ಹಿಂಸೆ ಕೊಡುತ್ತಾರೆ ಎಂದರೆ ನೀನು ಹೇಗೆ ನಂಬಿದೆ ಅಮ್ಮ? ನಾನು ಅಪ್ಪನನ್ನು ಅರ್ಥ ಮಾಡಿಕೊಳ್ಳದೆ ತಪ್ಪು ಮಾಡಿದೆ. ನೀನು ಹೆಂಡತಿಯಾಗಿ ನಿನ್ನ ಗಂಡನನ್ನು ನೀನು ಕೂಡ ಅರ್ಥ ಮಾಡಿಕೊಳ್ಳಲಿಲ್ಲ. ನನ್ನ ಅಪ್ಪ ನಿಜವಾಗಿಯೂ ದೇವರು ಅಮ್ಮ. ಅಪ್ಪ ಯಾವುದೇ ರೀತಿಯಾದಂತಹ ತಪ್ಪು ಮಾಡಲಿಲ್ಲ ಎಂದು ಪಲ್ಲವಿ ಹೇಳಿದಾಗ ಆ ತಾಯಿಯ ಬಾಯಿಂದ ಯಾವುದೇ ಮಾತು ಹೊರಡಲಿಲ್ಲ. ಅಪ್ಪನ ಆ ಪತ್ರವನ್ನು ಅವರ ತಾಯಿಗೆ ಕೊಡುತ್ತಾಳೆ ಪಲ್ಲವಿ. ಅಷ್ಟೇ, ಆ ಪತ್ರವನ್ನು ಓದಿದ ಎಲ್ಲರೂ ಈಗ ಜೋರಾಗಿ ಅಳತೊಡಗಿದರು. ಆದರೆ ಈಗ ಅತ್ತು ಪ್ರಯೋಜನವೇನೂ ಇರಲಿಲ್ಲ. ಈಗ ಪಲ್ಲವಿಯ ತಂದೆ ಫೋಟೋಗೆ ನಮಸ್ಕಾರ ಹಾಕಿ, ಅಪ್ಪ, ನಿನ್ನ ಕೊನೆಯ ಆಸೆಯನ್ನು ನಾನು ನೆರವೇರಿಸುತ್ತೇನೆ. ನಾನು ಅಮೆರಿಕಾಗೆ ಹೋಗಿ ಚೆನ್ನಾಗಿ ಓದಿಕೊಳ್ಳುತ್ತೇನೆ ಎಂದು ಹೇಳಿದಳು. ಆದರೆ ಶಾಂತ ಮಾತ್ರ, ನನ್ನ ಗಂಡನನ್ನು ನಾನು ಅರ್ಥ ಮಾಡಿಕೊಳ್ಳಲಿಲ್ಲ. ಅವರನ್ನು ನಾನು ಎಷ್ಟೊಂದು ದ್ವೇಷಿಸಿದೆ, ಅವರನ್ನು ಬಾಯಿಗೆ ಬಂದ ಹಾಗೆಲ್ಲ ಮಾತನಾಡಿದೆ ಎಂದು ಅಳುತ್ತಿದ್ದಳು. ಈಗ ಪಲ್ಲವಿಗೆ ಅರ್ಥವಾಗಿತ್ತು, ಈ ಪ್ರೀತಿ ಪ್ರೇಮ ಇದೆಲ್ಲ ಬರೀ ಮೋಸ. ತಂದೆ ತಾಯಿಗಿಂತ ನಮ್ಮನ್ನು ಹೆಚ್ಚಾಗಿ ಪ್ರೀತಿಸುವವರು ಈ ಪ್ರಪಂಚದಲ್ಲಿ ಯಾರೂ ಇರುವುದಿಲ್ಲ ಎಂದು.
ಪ್ರೀತಿ ಎಂದು ನಮ್ಮನ್ನು ನಂಬಿಸಿ ನಮಗೆ ದ್ರೋಹ ಮಾಡುವವರೇ ಇಲ್ಲಿ ತುಂಬಾ ಜನ ಇರುತ್ತಾರೆ. ಪ್ರೀತಿಯಲ್ಲಿ ಬಿದ್ದು ಜೀವನ ಹಾಳು ಮಾಡಿಕೊಳ್ಳುವುದಕ್ಕಿಂತ ಮೊದಲು ನಾವು ನಮ್ಮ ಜೀವನದಲ್ಲಿ ಮುಂದೆ ಸಾಗಬೇಕು. ನಮ್ಮ ಕಾಲ ಮೇಲೆ ನಾವು ನಿಂತುಕೊಳ್ಳಬೇಕು. ನಮ್ಮ ಲಕ್ಷ್ಯವನ್ನು ಸಾಧಿಸಿದ ನಂತರ ತಂದೆ ತಾಯಿಯನ್ನು ಒಪ್ಪಿಸಿ ಮದುವೆ ಮಾಡಿಕೊಳ್ಳಬೇಕು. ಅಪ್ಪ ಯಾವತ್ತಿದ್ದರೂ ಅಪ್ಪನೇ. ಅಪ್ಪನ ಸ್ಥಾನವನ್ನು ತುಂಬಲು ಈ ಪ್ರಪಂಚದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ. ಆ ದೇವರಿಗೂ ಕೂಡ ಅದು ಸಾಧ್ಯವಿಲ್ಲ. ಅದು ಕೇವಲ ಆ ಒಬ್ಬ ವ್ಯಕ್ತಿಗೆ ಮಾತ್ರ ಸಾಧ್ಯ. ಅದುವೇ ನನ್ನ ಅಪ್ಪ. ಈಗ ಪಲ್ಲವಿಗೆ ಅವಳು ಮಾಡಿದ ತಪ್ಪಿನ ಅರಿವಾಗಿತ್ತು. ಅವಳು ಎಲ್ಲರನ್ನೂ ಬಿಟ್ಟು ಒಡವೆಗಳನ್ನು ಹಣವನ್ನು ತೆಗೆದುಕೊಂಡು ಅವನಿಂದೆ ಓಡಿ ಹೋಗಿದ್ದಳು. ಹಣ ಇರುವವರೆಗೂ ಅವನು ಅವಳನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡ. ಹಣ ಮುಗಿದ ಮೇಲೆ ಅವಳನ್ನು ಬಿಟ್ಟು ಹೊರಟು ಹೋಗಿದ್ದ. ಈಗ ಪಲ್ಲವಿ ಬೇರೆ ದಾರಿ ಇಲ್ಲದೆ ತನ್ನ ಮನೆಗೆ ವಾಪಸ್ಸಾಗಿದ್ದಳು. ಆದರೆ ಅವಳನ್ನು ಪ್ರೀತಿಯಿಂದ ನೋಡಿದ್ದ ಅಪ್ಪ ಅವಳಿಂದ ಈ ಪ್ರಪಂಚವನ್ನೇ ಬಿಟ್ಟು ಹೊರಟು ಹೋಗಿದ್ದರು, ಇನ್ನು ಯಾವತ್ತೂ ಬಾರದಷ್ಟು ದೂರಕ್ಕೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you. I love you ಅಪ್ಪ.